ಈ ಒಂದು ತಿಂಗಳು ಮಾಡಲಿಕ್ಕೆ ನಾನು ಈಗಾಗಲೇ ಇಲಾಖೆಯಿಂದ ಆದೇಶವನ್ನು ಹೊರಡಿಸಿದ್ದೇನೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪ್ರತಿಯೊಬ್ಬರನ್ನು, ಅಂದರೆ ನಿಮಗೆ ನಿಮ್ಮ ಬಗ್ಗೆ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ತಮ್ಮ ಮೇಲೆ ಪ್ರೀತಿ ಜಾಸ್ತಿ ಇದೆ, ಕಾಳಜಿ ಜಾಸ್ತಿ ಇದೆ. ತಮಗೆ ಹುಟ್ಟುವಂಥ ಮಕ್ಕಳು ಈ ಸಮಾಜದಲ್ಲಿ ಬಹಳ ಎತ್ತರಕ್ಕೆ ಬೆಳಿಬೇಕು, ಆರೋಗ್ಯವಂತ ಮಗು ಹುಟ್ಟಬೇಕು ಅನ್ನೋದೇ ಸರ್ಕಾರದ ಆಸೆ, ನಮ್ಮ ಆಸೆ. ತಾವು ಎಲ್ಲರೂ ಭಾಗವಹಿಸಿದ್ರ ತಮಗೂ ಕೂಡ ನಾನು ತಮ್ಮ ಆರೋಗ್ಯದ ದೃಷ್ಟಿಯಿಂದ ತಮಗೂ ಕೂಡ ಒಳ್ಳೆಯದನ್ನ ಬಯಸ್ತೇನೆ. ಜೊತೆಯಲ್ಲಿ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದಾರೆ. ನಮ್ಮ ಪೊಲೀಸ್ ಇಲಾಖೆಯವರು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಸರಳ ಆಗಬೇಕು ಅಂತ ತಾವು ಕೂಡ ತಮ್ಮ ಶ್ರಮದಾನವನ್ನು ಮಾಡ್ತಾ ಇದ್ದೀರಾ. ತಮಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಂಧುಗಳೇ, ನಾನು ಈ ಇಲಾಖೆಯನ್ನು ಈ ಇಲಾಖೆಯ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ಬಹಳಷ್ಟು ಕುಲಂಕುಷವಾಗಿ ಇಲಾಖೆಯ ಆಗು ಹೋಗುಗಳನ್ನು ಮತ್ತು ಇಲಾಖೆಯಲ್ಲಿ ಏನು ಆಗಬೇಕು ಮುಂದೆ ಅನ್ನೋದನ್ನು ಬಹಳಷ್ಟು ಕುಲಂಕುಷವಾಗಿ ವಿಚಾರವನ್ನು ಮಾಡಿದಾಗ, ನಿರಂತರವಾದಂಥ ಚರ್ಚೆಯನ್ನು ಮಾಡಿದಾಗ, ಮೀಟಿಂಗ್ಗಳನ್ನ ಮಾಡಿದಾಗ ನನ್ನನ್ನು ನಾನು ಅಪ್ಗ್ರೇಡ್ ಮಾಡ್ಕೊಂತು ಹಂತ ಹಂತವಾಗಿ ಇಲಾಖೆಯಲ್ಲಿ ಬಹಳಷ್ಟು ಬೇಡಿಕೆಗಳಿದೆ. ಯೂನಿಯನ್ ಯೂನಿಯನ್ಗಳ ಬೇಡಿಕೆ ಒಂದು ಕಡೆ.